ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಶತಮಾನೋತ್ಸವ ಕಂಡಂತಹ ಸಂಘ ಪ್ರಸ್ತುತ ಪ್ರಕಾಶಮಾನವಾಗಿ ವಿಭಿನ್ನವಾಗಿ ಮುಂದೆ ಸಾಗುತ್ತಿರುವುದು ತಮ್ಮೆಲ್ಲರಿಗೂ ತಿಳಿದ ವಿಚಾರವಾಗಿದೆ. ಸಂಘ ಸದಾ ಹೊಸ ಯೋಜನೆ, ಹೊಸ ವಿಚಾರಗಳೊಂದಿಗೆ ಸದಾ ಒತ್ತಡದಲ್ಲಿರುವ ಸಂಘದ ಸದಸ್ಯರನ್ನು ಚಟುವಟಿಕೆಯಿಂದ ಉತ್ಸಾಹದಿಂದ ಇಡಬೇಕು ಎಂಬ ಉದ್ದೇಶದಿಂದ ಕ್ರೀಡೆಗಳಿಗೂ ಅವಕಾಶ ನೀಡಲು ರಾಜ್ಯ ಕ್ರೀಡಾ ಸಮಿತಿಯನ್ನು ಹೊಂದಿದ್ದು, ಪ್ರಸ್ತುತ ಈ ಕ್ರೀಡಾ ಸಮಿತಿಯು ಅತ್ಯಂತ ಪ್ರಖರವಾಗಿ ಯಶಸ್ವಿಯಾಗಿ ಕೆಲಸ ನಿರ್ವಹಣೆ ಮಾಡುತ್ತಿದ್ದು, ಇದಕ್ಕೆ ಪ್ರಮುಖ ಕಾರಣವೇ ಕ್ರೀಡಾ ಸಮಿತಿ ಚೇರ್ಮನ್ ಶ್ರೀ ಸಿ ವಿ ಮಲ್ಲಿಕಾರ್ಜುನ್ ಎಂದರೆ ಅತಿಶಯೋಕ್ತಿಯಲ್ಲ. ರಾಜ್ಯಾಧ್ಯಕ್ಷರಾದ ಶ್ರೀ ಸಿ ರಮೇಶ್ ರವರ ಹೆಗಲಿಗೆ ಹೆಗಲು ನೀಡಿ ಅವರು ನೀಡುವ ನಿರ್ದೇಶನದಂತೆ ಸಿ ವಿ ಮಲ್ಲಿಕಾರ್ಜುನ್ ರವರು ಹಾಗೂ ಅವರ ತಂಡ ತಮ್ಮ ಸೇವೆ ಸಲ್ಲಿಸುತ್ತಿದ್ದು, ಕಳೆದ ವರ್ಷ KSLECA ಪ್ರಥಮ ವಾರ್ಷಿಕ ಕ್ರೀಡೋತ್ಸವವನ್ನು ಅತ್ಯಂತ ಭರ್ಜರಿಯಾಗಿ ಯಶಸ್ವಿಯಾಗಿ ಮೈಸೂರಿನಲ್ಲಿ ಆಯೋಜಿಸಿದ್ದು ತಮ್ಮೆಲ್ಲರ ಉಪಸ್ಥಿತಿಯೇ ರುಜುವಾತಾಗಿದೆ. ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಹಾಗೂ ಅವರ ಧರ್ಮಪತ್ನಿ ಶ್ರೀಮತಿ ಗೀತಾ ಶಿವರಾಜ್ ಕುಮಾರ್ ಸಹ ಈ ಕ್ರೀಡೋತ್ಸವದಲ್ಲಿ ಅತಿಥಿಗಳಾಗಿ ಆಗಮಿಸಿದ್ದು ಕ್ರೀಡೋತ್ಸವದ ಮೆರುಗನ್ನು ಹೆಚ್ಚಿಸುವಲ್ಲಿ ಕಾರಣವಾಗಿತ್ತು. ಮೈಸೂರಿನ ಸ್ಥಳೀಯ ನಾಯಕರುಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕ್ರೀಡೋತ್ಸವದ ಯಶಸ್ವಿಗೆ ಕಾರಣೀಭೂತರಾಗಿದ್ದರು. ಅದೇ ರೀತಿ ಈ ಬಾರಿಯೂ ಸಹ ಕ್ರೀಡಾ ಸಮಿತಿ ಚೇರ್ಮನ್ ಆಗಿ ಮುಂದುವರೆದಿರುವ ಸಿ ವಿ ಮಲ್ಲಿಕಾರ್ಜುನ್ ಈ ಬಾರಿ ಎರಡನೇ ಕ್ರೀಡೋತ್ಸವವನ್ನು ಮತ್ತಷ್ಟು ವಿಜೃಂಭಣೆಯಿಂದ ವಿಶೇಷ ರೀತಿಯಿಂದ ಆಚರಿಸುವ ಸದುದ್ದೇಶದೊಂದಿಗೆ ರಾಜ್ಯದ ಮೂರು ಸ್ಥಳಗಳಲ್ಲಿ ಒಂದೊಂದು ಬಗೆಯ ಕ್ರೀಡೆಯನ್ನು ಆಯೋಜಿಸಿರುವುದು ನಿಜಕ್ಕೂ ಶ್ಲಾಘನೀಯವಾಗಿದೆ. ಈಗಾಗಲೇ ಮೈಸೂರಿನಲ್ಲಿ ಒಂಬತ್ತರಂದು ಶಟಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯನ್ನು ಅತ್ಯಂತ ಯಶಸ್ವಿಯಾಗಿ ಆಯೋಜಿಸಿದ್ದು, ಹದಿನೇಳು ಮತ್ತು ಹದಿನೆಂಟರಂದು ಬೆಳಗಾವಿಯಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜಿಸಲಾಗಿದೆ. ಹಾಗೆಯೇ ನವೆಂಬರ್ ಇಪ್ಪತ್ಮೂರರಂದು ಬಾಗಲಕೋಟೆಯಲ್ಲಿ ಅಥ್ಲೆಟಿಕ್ಸ್ ಕ್ರೀಡೆಗಳನ್ನು ಆಯೋಜಿಸಿದ್ದು, ಅಂದೇ ಸಂಜೆ ಕೂಡಲ ಸಂಗಮದಲ್ಲಿ ಕರ್ನಾಟಕದ ಖ್ಯಾತ ಸಂಗೀತ ನಿರ್ದೇಶಕ ಶ್ರೀ ಅರ್ಜುನ್ ಜನ್ಯ ತಂಡದವರಿಂದ ಖ್ಯಾತ ನಿರೂಪಕಿ ಅನುಶ್ರೀ ನಿರೂಪಣೆಯಲ್ಲಿ ಅದ್ದೂರಿ ಸಂಗೀತ ರಸಸಂಜೆ ಕಾರ್ಯಕ್ರಮವನ್ನು ಆಯೋಜಿಸಿ ರಾಜ್ಯ ಕ್ರೀಡಾ ಸಮಿತಿ ತಮ್ಮೆಲ್ಲರ ಉತ್ತೇಜಿಸುವ ಕೆಲಸವನ್ನು ಮಾಡುತ್ತಿರುವುದು ಅಭಿನಂದನಾರ್ಹವಾಗಿದೆ. ಇದೆಲ್ಲವೂ ಸಾಧ್ಯವಾಗುತ್ತಿರುವುದು ತಮ್ಮೆಲ್ಲರ ಅಭೂತಪೂರ್ವ ಬೆಂಬಲವೇ ಕಾರಣ ಎಂಬುದನ್ನು ಕ್ರೀಡಾ ಸಮಿತಿ ಚೇರ್ಮನ್ ಸಿ ವಿ ಮಲ್ಲಿಕಾರ್ಜುನ ತಮ್ಮ ಮನದಾಳದ ಮಾತನ್ನು ಹೇಳುತ್ತಾರೆ. ಕರ್ನಾಟಕದ ಚಿಂತಾಮಣಿಯ ಚೊಕ್ಕಹಳ್ಳಿ ಎಂಬ ಒಂದು ಸಣ್ಣ ಗ್ರಾಮದಲ್ಲಿ ಜನಿಸಿ ನಂತರದಲ್ಲಿ ಬೆಂಗಳೂರಿಗೆ ಆಗಮಿಸಿ ತಮ್ಮ ವಿದ್ಯಾಭ್ಯಾಸವನ್ನು ಪೂರೈಸಿ ವಿಪ್ರೋದಲ್ಲಿ ಉದ್ಯೋಗಾವಕಾಶ ದೊರೆತರೂ ತಾನು ಉದ್ಯೋಗದಾತನಾಗಲೇಬೇಕು ಎಂಬ ಮಹದಾಸೆಯೊಂದಿಗೆ ಹರಸಿ ಬಂದ ವಿಪ್ರೋ ಕೆಲಸವನ್ನು ನಿರಾಕರಿಸಿ the power solutions ಹಾಗೂ ಇನ್ಫೋ ಸಿಸ್ಟಮ್ಸ್ ಎಂಬ ಎರಡು ಸಂಸ್ಥೆಗಳನ್ನು ಸ್ಥಾಪನೆ ಮಾಡುತ್ತಾರೆ. ಆ ಮೂಲಕ ನೂರಾರು ಮಂದಿಗೆ ಉದ್ಯೋಗಾವಕಾಶವನ್ನು ನೀಡುತ್ತಾರೆ. ಹಾಗೆಯೇ ಆಸರೆ ಎಂಬ ಟ್ರಸ್ಟ್ ಸ್ಥಾಪಿಸಿ ಸಮಾಜದಲ್ಲಿ ತಮ್ಮದೇ ಆದ ಸೇವೆಯನ್ನು ಮುಂದುವರಿಸಿಕೊಂಡು ಬರುತ್ತಿದ್ದಾರೆ.
ಇದೇ ಆಸರೆ ಟ್ರಸ್ಟ್ ಮುಖಾಂತರ ಸಾಕಷ್ಟು ಸಾಮಾಜಿಕ ಸೇವಾ ಕೆಲಸವನ್ನು ಮಾಡಿಕೊಂಡು ಬರುತ್ತಿದ್ದು, ಪ್ರಸ್ತುತ ಶ್ರೀಮತಿ ಗೀತಾ ಶಿವರಾಜ್ಕುಮಾರ್ ಅವರು ಮುನ್ನಡೆಸಿಕೊಂಡು ಬರುತ್ತಿರುವ ಮೈಸೂರಿನ ಶಕ್ತಿಧಾಮದ ಐದು ಹೆಣ್ಣು ಮಕ್ಕಳನ್ನು ದತ್ತು ಪಡೆದು ಅವರ ಸಂಪೂರ್ಣ ವಿದ್ಯಾಭ್ಯಾಸದ ವೆಚ್ಚವನ್ನು ಶ್ರೀಯುತ ಮಲ್ಲಿಕಾರ್ಜುನ ಸಿವಿ ಅವರು ಭರಿಸುತ್ತಿದ್ದಾರೆ. ಹಾಗೆಯೇ ಬೆಂಗಳೂರಿನ ಕೆಂಪಾಪುರದ ಸರ್ಕಾರಿ ಶಾಲೆಯ ಮಕ್ಕಳ ಕಲಿಕೆಗೆ ಅನುಕೂಲವಾಗುವಂತೆ ಸುಸಜ್ಜಿತವಾದ ಕಂಪ್ಯೂಟರ್ ಲ್ಯಾಬ್ ಅನ್ನು ಒದಗಿಸಿಕೊಡಲಾಗಿದೆ. ಇವರ ಈ ಗಣನೀಯ ಸೇವೆಯನ್ನು ಗುರುತಿಸಿ ಹಲವು ಪ್ರಶಸ್ತಿ ಪುರಸ್ಕಾರಗಳು ಬಂದಿದ್ದು, ಪ್ರತಿಷ್ಠಿತ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಸುವರ್ಣ ವಾಹಿನಿಯವರು ನೀಡುವ ಸುವರ್ಣ ಸಾಧಕರು ಪ್ರಶಸ್ತಿಯು ಸಹ ಇವರಿಗೆ ಒಲಿದು ಬಂದಿದೆ.
ಖುಷಿ ಅನ್ಸುತ್ತೆ. ಅಷ್ಟೊಂದು ಹೆಮ್ಮೆ ತರ ಒಂದು ಸ್ನೇಹಿತರನ್ನ ಪಡೆಯೋದು ಅಷ್ಟು ಈಸಿ ಅಲ್ಲ. ನಮ್ಗೆ ಬಹಳ ಖುಷಿ ಅನ್ಸುತ್ತೆ. ಬರೀ ಇದ್ರಲ್ಲಿ ಮಾತ್ರ ಅಲ್ಲ, ಅವ್ರು ಮಾಡ್ತಿರೋ ಒಂದು ವಿದ್ಯುತ್ ಇದ್ರಲ್ಲೂ ಬಹಳ ಒಳ್ಳೆ ಹೆಸರನ್ನ ಪಡೆದಿದ್ದಾರೆ, ಒಳ್ಳೆ ಸ್ನೇಹಿತರನ್ನ ಗಳಿಸಿದ್ದಾರೆ. ಯಾಕಂದ್ರೆ ಎಂತ ಒಂದು ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಮೀಟ್ ನ ನಾವು ಸುಮ್ನೆ ಬಂದು ನಾವು ಅದು ಏರ್ಪಾಟ್ ಮಾಡಕ್ಕಾಗಲ್ಲ. ಅದು ಏರ್ಪಾಟ್ ಮಾಡಕ್ಕೆ ಬಹಳ ತಯಾರಿ ಬೇಕು. ಅದನ್ನ ಅಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇಷ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
KSLECAಯಲ್ಲಿಯೂ ಸಹ ರಾಜ್ಯಾಧ್ಯಕ್ಷರಾದ ಶ್ರೀ ಸಿ ರಮೇಶ್ ರವರ ಮಾರ್ಗದರ್ಶನದಲ್ಲಿ ಹಾಗೂ ತಮ್ಮೆಲ್ಲರ ಸಹಕಾರದೊಂದಿಗೆ ಕ್ರೀಡಾ ಸಮಿತಿ ಚೇರ್ಮನ್ ಆಗಿ ಹಾಗೂ ಡೈರಿ ಸಮಿತಿ ಚೇರ್ಮನ್ ಆಗಿ ಸಹ ಯಶಸ್ವಿಯಾಗಿ ತಮ್ಮ ಸೇವೆಯನ್ನು ಮುಂದುವರಿಸುತ್ತಿದ್ದಾರೆ. ಡೈರಿ ಸಮಿತಿಯ ಚೇರ್ಮನ್ ಆಗಿ ಸಹ ಸಕಾಲದಲ್ಲಿಯೇ ಡೈರಿ ಮತ್ತು ಕ್ಯಾಲೆಂಡರ್ ತಮಗೆ ತಲುಪಿಸಲು ಕಳೆದ ಬಾರಿ ಗದಗ್ನ ಹೆಸರಾಂತ ಪುಣ್ಯಾಶ್ರಮದ ಶ್ರೀ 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 ಕಲ್ಲಯ್ಯಜ್ಜನವರ ಅಮೃತ ಹಸ್ತದಿಂದ ಕ್ಯಾಲೆಂಡರ್ ಮತ್ತು ಡೈರಿ ಬಿಡುಗಡೆಗೊಳಿಸಿದ್ದರು. ಹಾಗೆಯೇ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ರವರು ಸಹ ಡೈರಿ ಮತ್ತು ಕ್ಯಾಲೆಂಡರ್ ಬಿಡುಗಡೆಗೆ ಕೈ ಜೋಡಿಸಿದ್ದರು. ಈ ಬಾರಿಯೂ ಸಹ ಸಕಾಲದಲ್ಲಿ ಡೈರಿ ಮತ್ತು ಕ್ಯಾಲೆಂಡರ್ ತಮಗೆ ತಲುಪಿಸಲು ಈಗಾಗಲೇ ಯೋಜನೆ ರೂಪಿಸಲಾಗಿದೆ. ಇನ್ನು ವಿಶೇಷವಾಗಿ ಹೇಳಬೇಕೆಂದರೆ ತಾಂತ್ರಿಕ ಸಮಿತಿ ಚೇರ್ಮನ್ ಸಹ ಮಲ್ಲಿಕಾರ್ಜುನ್ ರವರು ಆಗಿದ್ದು, KSLECA ವೆಬ್ಸೈಟ್ ಹಾಗೂ ಯೂಟ್ಯೂಬ್ ಅನ್ನು ಅತ್ಯಂತ ಸಕ್ರಿಯವಾಗಿ ಇಟ್ಟಿದ್ದು, ಸಂಘದ ಯಾವುದೇ ಸದಸ್ಯರ ಹುಟ್ಟುಹಬ್ಬವಿದ್ದರೂ ಅವರಿಗೆ ವೆಬ್ಸೈಟ್ ಮುಖೇನ ಶುಭಾಶಯವನ್ನು ತಲುಪಿಸುವಂತೆ ನೋಡಿಕೊಳ್ಳಲಾಗುತ್ತಿದೆ. ಹೀಗೆ ಸದಾಕಾಲವೂ ಹೊಸತನದಿಂದ ಹೊಸ ಹೊಸ ತಂತ್ರಜ್ಞಾನವನ್ನು ಸಹ ಅಳವಡಿಸಿಕೊಂಡು ತಮ್ಮ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿಭಾಯಿಸುತ್ತಿರುವ ಮಲ್ಲಿಕಾರ್ಜುನ ಸಿವಿ ಅವರಿಗೆ ದೇವರು ಮತ್ತಷ್ಟು ಅನುಗ್ರಹವನ್ನು ಕರುಣಿಸಲಿ. ತಮ್ಮೆಲ್ಲರ ಸಹಕಾರ ಹಾಗೂ ಆಶೀರ್ವಾದ ಸಹ ಮುಂದುವರಿಯಲಿ ಎಂದು ಅವರಿಗೆ ತಮ್ಮೆಲ್ಲರ ಮೂಲಕ ಶುಭವನ್ನು ಹಾರೈಸುತ್ತಿದ್ದೇವೆ. ತಮ್ಮೆಲ್ಲರಿಗೂ ಸಹ ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ K S L E C A.